ಯಾಕೆ ಪುಟ್ಟ ಹೀಗೆಲ್ಲ ಮಾತಾಡ್ತಾ ಇದೀಯಾ? ಆತ್ಮಹತ್ಯೆ ಮಾಡ್ಕೊಳ್ಳೋಂಥದ್ದು ನನಗೇನಾಗಿದೆ?
ಏಯ್, ನಾಚಿಕೆ ಆಗಲ್ವಾ ನಿನ್ಗೆ? ನಿನ್ ಮೈಂಡು ಜಿಡ್ಡಿಡ್ದಿದೆ, ಏನು ಆಗಿಲ್ಲ ಅನ್ನೋ ತರ ಮಾತಾಡ್ತಿದ್ಯಲ್ಲ. ಇಷ್ಟೆಲ್ಲ ಆದ್ಮೇಲೂ ನೀನ್ ಬದುಕಿರೋದೇ ವೇಸ್ಟು. ಹಾಗೆ ಎಲ್ಲೋ ಹೋಗಿದ್ಯಲ್ಲ, ಕೆರೆನೂ ಬಾವಿನೂ ನೋಡ್ಕೊಂಡು ಬಿದ್ದು ಸಾಯೋದಲ್ವಾ?
ನಾನ್ ಕೆರೆ ಬಾವಿ ನೋಡ್ಕೊಂಡ್ಬಿಟ್ಟು ಸತ್ತೋದ್ರೆ ನಿನ್ ಗಂಡ ಅಭಿ ಅವ್ನ್ ನೆಮ್ಮದಿಯಾಗಿರ್ತಾನ? ಈ ಮನೆಯವ್ರು ಸುಖವಾಗಿರ್ತಾರ ಹೇಳು?
ನಿನ್ ಕೊನೆ ದಿನಗಳನ್ನ ಎನ್ಸ್ಕೋ. ಇನ್ನ ಸ್ವಲ್ಪ ದಿನದಲ್ಲಿ ಎಲ್ಲಾನು ಹೊರಗಡೆ ತೆಗಿತೀನಿ. ಮೊನ್ನೆ ಸ್ಟೇಷನ್ಗೆ ಹೋಗಿದ್ಯಲ್ಲ, it's just a trailer ಅಷ್ಟೇ, ಇನ್ನ ಸಿನಿಮಾ ಬಾಕಿ ಇದೆ, ತೋರಿಸ್ತೀನಿ. ನಿನ್ ಸಿನಿಮಾನ ನೀನೇ ಸೆಂಟ್ರಲ್ ಜೈಲಲ್ಲಿ ಕುತ್ಕೊಂಡು ನೋಡೋ ಥರ ನಾನು ಮಾಡ್ತೀನಿ.
ಮತ್ತೆ ಶ್ರಾವಣಿ.